ಅದು ಆಯಿಲ್ ಗೋದಾಮು. ಟನ್ ಗಟ್ಟಲೆ ಆಯಿಲು ಅಲ್ಲಿತ್ತು. ಆದರೆ ಅಗ್ನಿ ಅವಘಡಕ್ಕೆ ಅಲ್ಲಿ ಬೆಂಕಿ ಜ್ವಾಲೆ ನರ್ತಿಸಿತ್ತು. ಅಗ್ನಿ ಅಟ್ಟಹಾಸಕ್ಕೆ ಎಲ್ಲರೂ ಬೆಚ್ಚಿ ಬಿದ್ದಿದ್ರು.
Bengaluru ಹೊರವಲಯದ ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಡಕಮಾರನಹಳ್ಳಿಯಲ್ಲಿ ಗೋಡೌನ್ಗೆ ಈಗ ಬೆಂಕಿ ಬಿದ್ದಿರ್ತಕ್ಕಂಥದ್ದು.
ಅದು ಶೆಲ್ ಲೂಬ್ರಿಕೆಂಟ್ಸ್ ಅಂತ ಆಯಿಲು ಸುಮಾರು 15 ವರ್ಷದಿಂದ ಇವರೇ ಇದ್ರು ಇಲ್ಲಿ.
ಆಕಾಶವನ್ನೇ ಮುಚ್ಚಿ ಹಾಕುವಂತೆ ಎದ್ದಿರುವ ದಟ್ಟ ಹೊಗೆ, ಭೂಮಿಯನ್ನೇ ದಹಿಸುವಂತೆ ಉರಿಯುತ್ತಿರುವ ಬೆಂಕಿ. ಗಂಟೆಗಳು ಉರುಳಿದ್ರೂ ಹೊತ್ತೆ ಕಳೆದು ಹೋದ್ರೂ ಅಗ್ನಿ ನರ್ತನ ಕಡಿಮೆ ಮಾಡೋಕೆ ಆಗೇ ಇಲ್ಲ. ಯಾಕಂದ್ರೆ ಆಯಿಲ್ ಗೋಡೌನ್ನಲ್ಲಿ ನಡೆದ ಅಗ್ನಿ ಅವಘಡ ಆ ಮಟ್ಟಿಗಿತ್ತು. ಆಯಿಲ್ ಗೋಡೌನ್ನಲ್ಲಿ ಭೀಕರ ಅಗ್ನಿ ಅವಘಡ. ಧಗಧಗಿಸಿದ ಗೋಡೌನ್, ಕಪ್ಪಾಯಿತು ಆಕಾಶ. ರಸ್ತೆಯಲ್ಲಿ ಹೋಗ್ತಿದ್ದ ಸವಾರರು ಆತಂಕಗೊಂಡಿದ್ರು. ಹತ್ತಿರಕ್ಕೆ ಬಂದ ಜನ ಬೆಚ್ಚಿ ಬಿದ್ದಿದ್ರು. ಯಾಕಂದ್ರೆ ನೆಲಮಂಗಲ ಬಳಿಯ ಅಡಕಮಾರನಹಳ್ಳಿಯ ಆಯಿಲ್ ಗೋಡೌನ್ನಲ್ಲಿ ಅಂಥ ಅಗ್ನಿ ಅವಘಡ ಸಂಭವಿಸಿತು. ಶೆಲ್ ಕಂಪನಿಗೆ ಸೇರಿದ ಗೋದಾಮಿನಲ್ಲಿ ಇರಿಸಿದ್ದ ಟನ್ಗಟ್ಟಲೆ ಆಯಿಲ್ಗೆ ಬೆಂಕಿ ಬಿದ್ದಿತ್ತು. ಕಾಡ್ಗಿಚ್ಚಿನಂತೆ ಬೆಂಕಿ ಧಗಧಗಿಸಿದ್ರೆ ಬಾನೆತ್ತರಕ್ಕೆ ಹೊಗೆ ಆವರಿಸಿತು. ಮುಂಜಾನೆ 3 ಗಂಟೆಗೆ ಕಾಣಿಸಿಕೊಂಡ ಬೆಂಕಿ ಸುಮಾರು 8 ಗಂಟೆಗೂ ಅಧಿಕ ಕಾಲ ಧಗಧಗಿಸಿತ್ತು. 60ಕ್ಕೂ ಹೆಚ್ಚು ಅಗ್ನಿಶಾಮಕ ದಳ ವಾಹನಗಳ ಸಿಬ್ಬಂದಿ, ಎಸ್ಡಿಆರ್ಎಫ್ ತಂಡ ಕೂಡ ಬೆಂಕಿ ನಂದಿಸಲು ಹರಸಾಹಸ ಪಟ್ಟವು. ತೀವ್ರತೆ ಕಡಿಮೆ ಮಾಡಲು ಗೋದಾಮಿನ ಒಳಗಿದ್ದ ಆಯಿಲ್ ಅನ್ನ ಹೊರಗೆ ಬಿಡಲಾಯಿತು. ನೆಲದ ಮೇಲೆ ಆಯಿಲ್ ಹರಿಯುತ್ತಿದ್ರೆ ಅದರುದ್ದಕ್ಕೂ ಬೆಂಕಿ ಹೊತ್ತಿತ್ತು.
ಆಯಿಲ್ ಗೋಡೌನ್ನಲ್ಲಿ ಬೆಂಕಿ ದುರಂತ ಸಂಬಂಧಪಟ್ಟಂತೆ ಈಗಾಗಲೇ ಏನು ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಒಂದು ಗೋಡೌನ್ನಲ್ಲಿ 2000 ಕ್ವಿಂಟಾಲ್ನಷ್ಟು ಆಯಿಲ್ ಟಿನ್ಗಳನ್ನು ಇಡಲಾಗಿತ್ತು ಅಂತ ಹೇಳಿ ಮಾಹಿತಿ ಬರ್ತಾ ಇರ್ತಕ್ಕಂಥದ್ದು. ಸದ್ಯ ಒಂದಷ್ಟು ಬೆಂಕಿಗೆ ಆಹುತಿಯಾಗಿದ್ರೆ ಈ ಒಂದು ಬೆಂಕಿಯ ರಭಸವನ್ನ ತಗ್ಗಿಸ್ಲಿಕ್ಕೋಸ್ಕರ ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಈ ಒಂದು ಗೋಡೌನಲ್ಲಿರ್ತಕ್ಕಂಥ ಆಯಿಲ್ಗಳನ್ನ ಹೊರಬಿಡುವಂತ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಗೋಡನಿಂದ ಆಚೆ ಬಿಟ್ಟಿದ್ದಾರೆ. ಆ ಆಚೆ ಬಿಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹತ್ಕೊಂಡು ಆಯಿಲ್ ಈಚೆ ಬರ್ತಾ ಇದೆ. ಅದು ಒಂಥರ ಸುಂಟ್ರಗಳ ರೀತಿಯಲ್ಲಿ ಬರ್ತಾ ಇರ್ತಕ್ಕಂಥ ದೃಶ್ಯಗಳನ್ನ ನೋಡ್ತಾ ಇದೀವಿ. ಜನರು ಕೂಡ ಅದೇ ರೀತಿಯಾಗಿ ಈಗ ಆತಂಕದಿಂದ ಓಡುವಂತ ನಿಟ್ಟಿನಲ್ಲಿ ಮುಂದಾಗ್ತಿದ್ದಾರೆ.
ಈ ಗೋದಾಮಿನಿಂದಲೇ ರಾಜ್ಯ ಮಾತ್ರವಲ್ಲದೆ ಬೇರೆ ರಾಜ್ಯಗಳಿಗೂ ಆಯಿಲ್ ಡಿಸ್ಟ್ರಿಬ್ಯೂಟ್ ಆಗ್ತಿತ್ತು. ಈ ಅಗ್ನಿ ಅವಘಡದಿಂದ 30 ಕೋಟಿಗೂ ಅಧಿಕ ಮೌಲ್ಯದ ಆಯಿಲ್ ಅಗ್ನಿಗೆ ಆಹುತಿಯಾಗಿದೆ.
15 ವರ್ಷದಲ್ಲೇ ಮೊದಲ ಸಲ ಗೋದಾಮಿನಲ್ಲಿ ಅಗ್ನಿ ಅವಘಡ ನಡೆದಿದ್ದು ಕಂಪನಿಗೆ ಭಾರಿ ನಷ್ಟವಾಗಿದೆ. ಮಾದನಾಯಕನಹಳ್ಳಿ ಪೊಲೀಸರು ಅಗ್ನಿ ಅವಘಡಕ್ಕೆ ಕಾರಣ ಏನು ಅನ್ನೋದರ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ. ಮಂಜುನಾಥ್, TV9, Nelamangala.